ಇದು ಇದು ಇದೇನು? ಅದೇನು? ನಾವೀಗ ಏನ್ ಮಾಡ್ಲಿಕ್ಕೆ ಹೊರಟಿದ್ದೇವೆ? ಗೊಬ್ಬರ ಮಾಡ್ಲಿಕ್ಕೆ ಹೊರಟಿದ್ದೇವಾ? ಬೀಜದ ಉಂಡೆ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಅಂದ್ರೆ ಈ ಮಣ್ಣು, ಸಗಣಿ, ರೇತಿ, ನೀರು ಎಲ್ಲ ಮಿಕ್ಸ್ ಮಾಡ್ಕೊಳ್ಳುವುದಾ? ಅದು ಒಂದು ರೀತಿ ಮುದ್ದೆ ಮಾಡುವ ಟೈಪ್ ಆಗ್ತದೆ. ಆವಾಗ ಆ ಬೀಜ ಉಂಟಲ್ವಾ, ನಮ್ಮ ಹತ್ರ ಬೀಜ ಉಂಟಲ್ವಾ ಕೆಲವೊಂದಿಷ್ಟು, ಅದ್ರೊಳಗೆ ಯಾವ್ಯಾವ ಬೀಜ ಉಂಟು ಗೊತ್ತುಂಟಾ? ಹಾ, ಹೇಳಿ ನೋಡುವ. ಇದ್ಯಾವುದು? ಹಾ, ಗೇರ್ ಬೀಜ. ಆಮೇಲೆ ನೀವು ಕಲೆಕ್ಟ್ ಮಾಡಿದ್ ಯಾವುದು? ಶಿವನಿ ಬೀಜ. ಆಮೇಲೆ ಇದ್ಯಾವುದು ಗೊತ್ತುಂಟಾ? ಸಂಪಿಗೆ ಹೂವಿಂದು, ಸಂಪಿಗೆ ಹೂವಿನ ಬೀಜ. ಇದ್ಯಾವುದು ಗೊತ್ತುಂಟಾ? ಮಲ್ಲಿಗೆ ಅಲ್ಲ ಮಗ, ಮತ್ತಿ. ಕಾಡಿನಲ್ಲಿ ದೊಡ್ಡ ಮರ ಆಗ್ತದೆ ಮತ್ತಿ ಅಂತ. ಆ ಮತ್ತಿ ಮರದ ಬೀಜ ಇದು. ಈ ಎಲ್ಲ ಬೀಜಗಳನ್ನ ಏನ್ ಮಾಡ್ತೀರಿ ನೀವು? ಒಂದೊಂದೇ ಬೀಜವನ್ನ ಮಣ್ಣಿನ ಉಂಡೆ ಒಳಗೆ ಹಾಕಿ ಉಂಡೆ ಕಟ್ತೀರಿ. ಯಾಕೆ ಉಂಡೆ ಕಟ್ಟಬೇಕು? ಬೀಜದ ಉಂಡೆ ಯಾಕೆ ಮಾಡ್ಬೇಕು? ಎಲ್ಲ ಕಡೆ ಕಾಡು ನಾಶ ಆಗ್ತಾ ಉಂಟಲ್ಲ ಮಕ್ಕಳೇ. ಕಾಡು ನಾಶ ಆಗ್ತದೆ ಅಂದ್ರೆ ಅರ್ಥ ಏನು? ಒಂದು ಮರ ಕಡಿದ್ರೆ ಆ ಮರದಿಂದ ಹುಟ್ಟುವ ಎಷ್ಟೋ ಬೀಜಗಳು ಇಲ್ಲದೆ ಇದ್ದಾಗ ಆಯ್ತು. ಬೀಜಗಳಿಲ್ಲ ಅಂತ ಹೇಳಿದ್ರೆ ಮುಂದಿನ ಮತ್ತೆ ಸಂತಾನಾಭಿವೃದ್ಧಿ ಆಗ್ತದ ಗಿಡಗಳದ್ದು? ಇಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ನಮಗೆ ಸಿಗುವ ಬೀಜಗಳನ್ನ ತಕೊಂಡು ಈ ಎಲ್ಲ ಪೋಷಕಾಂಶಗಳಲ್ವ ಇವು, ಇವುಗಳೊಟ್ಟಿಗೆ ಬೀಜವನ್ನ ಹಾಕಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಒಂದು ಉಂಡೆ ಕಟ್ಟಿ ಅದನ್ನು ಒಂದ್ ಕಡೆ ನೆಡಬಹುದು, ಇಲ್ಲ ಕಾಡಿನಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಜೋರಾಗಿ ಎಸಿಬಹುದು. ಬರೀ ಬೀಜ ಎಸಲಿಕ್ಕೆ ಆಗುದಿಲ್ಲ ನಮ್ಮ ಹತ್ರ. ಎಸೆದ್ರು ಕೆಲವು ಸರ್ತಿ ಪ್ರಾಣಿಗಳು ಪಕ್ಷಿಗಳು ಅದನ್ನು ತಿಂದು ಹಾಳು ಮಾಡ್ತವೆ, ಹೌದಾ? ಅವುಗಳಿಗೆ ಸಿಗದೆ ಬೀಜ ಮಣ್ಣಿನಲ್ಲಿ ಬಿದ್ದು ಸುತ್ತಲೂ ಮಣ್ಣಿರ್ತದಲ್ಲ ಬೀಜ ಸುತ್ತಲೂ, ಅದರಿಂದ ಸಸಿ ಆಗ್ಬೇಕು, ಮೊಳಕೆ ಹೊಡಿಬೇಕು. ಆ ರೀತಿ ಮಾಡಿದ್ರೆ ಏನಾಗ್ತದೆ? ಕಾಡಿನಲ್ಲಿ ಗಿಡಗಳ ಪ್ರಮಾಣ ಹೆಚ್ಚಿಗೆ ಆಗ್ತದೆ, ಹೌದಾ? ನಾವು ಮಾಡುವನ ನಮ್ಮಿಂದ ಆದದ್ದನ್ನ. ಅದರಲ್ಲಿ ಹಲಸಿನ ಬೀಜ ಉಂಟು ನೋಡಿದ್ರಾ? ಹಾ, ಹಲಸಿನ ಗಿಡ ಹೇಗಾಗ್ತದೆ ಅಂತ ನೋಡಿದ್ರ ನೀವು? ನಾವಿವತ್ತು ಬೀಜದಿಂದ ಅದು ಗಿಡ ಆಗುವ ರೀತಿ ಮಾಡುವ ಅಲ್ವಾ? ಮುಂದೆ ಮಾಡುವನ? ಗುಡ್, ಶುರು ಮಾಡುವಲ್ಲ.
ಅಲ್ಲ.
ಪುಟಾರಿ ತಗೋ ಮಗ, ಸ್ವಲ್ಪ ಮಣ್ಣನ್ನ ಹರಡ್ಕೊಳ್ಳುವ. ಹರಡಿ ಇದರ ಮೇಲಿಂದ ಈಗ ಎರಡನೇ ಲೇಯರ್ ಹಾಕ್ಬೇಕು. ಯಾವ್ದ್ರ ಲೇಯರ್ ಹಾಕುವ? ಸಗಣಿ ಅದನ್ನು ಹಾಕುವ.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಮನೆಯಲ್ಲೂ ಮಾಡ್ತೀರಾ ಇದನ್ನ? ಇವತ್ತಿಲ್ಲಿ ನೋಡ್ಕೊಂಡು ಹೋದ್ರಿ ಅಲ್ವಾ? ಮನೆಯಲ್ಲೂ ಇದೇ ರೀತಿ ಮಾಡಿ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಗಿಡಗಳನ್ನ ದನ ಗಿನ ತಿಂದು ಹಾಳು ಮಾಡಿದ್ರೆ ಅಥವಾ ಬೀಜಗಳನ್ನ ಪ್ರಾಣಿ ಪಕ್ಷಿಗಳು ಹುಟ್ಲಿಕ್ಕೆ ಕೊಡದೇ ಇದ್ರೆ ಈ ರೀತಿ ಮಾಡಿದ್ರೆ ಅನುಕೂಲ ಆಗ್ತದೆ ಹುಟ್ಲಿಕ್ಕೆ, ಒಳ್ಳೆ ರೀತಿಯಲ್ಲಿ ಬದುಕ್ತದೆ. ಇದನ್ನ ಮತ್ತೆ ಪುನಃ ಮೊದಲಿನ ಹಾಗೆ ಆಗೊಂದ್ಸರ್ತಿ ಅಗಲ ಮಾಡಿದ್ವಲ್ವಾ, ಮತ್ತೆ ಅಗಲ ಮಾಡ್ಬೇಕು.
ನೋಡ್ಕೊಳ್ಳಿ ಸರಿಯಾಗಿ.
ಈಗ ಮೂರನೇದು ಯಾವ್ದಿದು? ಇದೇನು ಬಹಳ ಬೇಡ, ಇಷ್ಟೇ ಸಾಕು. ಮತ್ತೆ ಮಿಕ್ಸ್ ಮಾಡ್ಬೇಕು. ಯಾಕೆ ರೇತಿ ಹಾಕ್ತಾರೆ?
ಯಾಕೆ ಹಾಕ್ತಾರೆ?
ಗೊಬ್ಬರ ಆಗ್ಲಿಕ್ಕೆ. ರೇತಿ ಹಾಕಿದ್ರೆ ಗೊಬ್ಬರ ಆಗ್ತದೇನಾ?
ರೇತಿ ಗೊಬ್ಬರ ಆಗ್ತದೇನಾ?
ರೇತಿ ಲೂಸ್ ಇರ್ತದಲ್ವಾ, ಬೇರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗ್ತದೆ, ಬೇರು ಸುಲಭದಲ್ಲಿ ಒಳಗೆ ಹೋಗ್ತದೆ ಮಣ್ಣಿನೊಳಗೆ. ಹಾಗಾಗಿ ಒಂದ್ ಸ್ವಲ್ಪ ರೇತಿ ಮಿಕ್ಸ್ ಮಾಡಿ. ನಾವು ಮಣ್ಣೊಳಗೆ ಹಾಕಿದ ಬೀಜಕ್ಕೆ ಬೇರು ಬರ್ಬೇಕಲ್ವಾ? ಈಗ ನೀರು ಹಾಕಿ ಹದ ಮಿಕ್ಸ್ ಮಾಡ್ಬೇಕು. ಎಷ್ಟು ಮಾಡ್ಬೇಕು? ನಾವೇನ್ ಮಾಡ್ಲಿಕ್ಕೆ ಹೊರಟಿದ್ದೇವೆ ಈಗ? ಬೀಜದ ಉಂಡೆ, ಉಂಡೆ ಕಟ್ಟುವಷ್ಟೇ ಆಗ್ಬೇಕಲ್ವಾ? ಬೇಕಾಗುವಷ್ಟೇ ನೀರು ಹಾಕೊಂಡು ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಮಕ್ಕಳ, ಇಲ್ಲೊಂದು ಬಾಳೆಹಣ್ಣಿನ ಸಿಪ್ಪೆ ಹಾಕಿದ್ದೇನೆ, ಕಾಣಿಸ್ತದ? ಏನದು? ಜೈವಿಕ ತ್ಯಾಜ್ಯ, ಹಸಿ ಕಸ ಅಲ್ವಾ ಅದು? ಹಸಿ ಕಸ, ಒಣ ಕಸವಾ? ಹಸಿ ಕಸ ಗೊಬ್ಬರ ಆಗ್ತದೆ, ಹೌದಾ? ಹಾಗಾಗಿ ನಾವು ಗೊಬ್ಬರ ಆಗುವುದನ್ನು ಸಹಿತ ಹಾಕಬಹುದು.
ಸ್ವಲ್ಪ ಹಾಕ, ಸಾಕು.
ಉಂಡೆ ಕಟ್ಟುವಷ್ಟಾಗಿದೆ ಮಕ್ಕಳ.
ಒಣ ಆಯ್ತಲ್ಲ, ಸಾಕು.
ಈಗ ಬೀಜದ ಉಂಡೆ ಕಟ್ತೀರಿ. ಉಂಡೆ ಕಟ್ಟಿ ಆದ್ಮೇಲೆ ಬೀಜ ಉಂಡೆಗಳನ್ನ ಎಲ್ಲಿ ಒಣಗಿಸ್ತೀರಿ? ಬಿಸಿಲಲ್ಲಿ ಒಣಗಿಸೋದಾ? ಎಲ್ಲ ಒಣಗಿಸೋದು ಬಿಸಿಲಲ್ಲಿ ಹೌದು. ಬೀಜದ ಉಂಡೆಯನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಉಂಡೆ ಬಾಯಿ ತಕ್ಕೊಳ್ತದೆ, ಒಡೆದೋಗ್ತದೆ. ನಮಗಾಗ ಅದನ್ನು ಬೆಟ್ಟದಲ್ಲಿ ಎಸಿಬೇಕಲ್ವಾ? ಎಸಲಿಕ್ಕೆ ಆಗ್ತದ? ಹುಳಿ ಹುಡಿಯಾಗಿ ಹೋಗ್ತದೆ ಮಣ್ಣು. ಹಾಗಾಗಿ ನೆರಳಲ್ಲಿ ಒಣಗಿಸ್ಬೇಕು. ಎಲ್ಲಿ ಒಣಗಿಸ್ಬೇಕು ಸರ್? ನೆರಳಲ್ಲಿ ಒಣಗಿಸೋದು ಹೇಗೆ ಕೇಳ್ತೀರಿ ನೀವು ಮಕ್ಕಳೇ? ಗಾಳಿ ನೀರಿನ ಅಂಶವನ್ನು ತಕೊಂಡೋಗಿ ನಮ್ಮ ಉಂಡೆಯನ್ನು ಒಣಗಿಸ್ತದೆ.
ಬನ್ನಿ. ಉಂಡೆ ಕಟ್ತೀರಾ ಈಗ? ಉಂಡೆ ಕಟ್ಟಿದ ಮೇಲೆ ಸೋಪ್ ಹಾಕಿ ಕೈ ತೊಳ್ಕೊಳ್ಬೇಕು.
ಹಾಂ, ಈಗ ಈ ಕಡೆ ಹೀಗೆ ಬರಬೇಕು. ಹಾಂ ಹಾಂ, ಬರ್ರಿ, ಈಗ ಬರ್ರಿ, ಅಷ್ಟು ಬರ್ರಿ. ಹಾಂ, ಹೀಗೆ ಹೀಗೆ ಹೀಗೆ, ಹಾಂ, ಹಾಗೆ ಈ ಕಡೆ ಸರ್ಕೊಳ್ಳಿ, ಹಿಂಗೆ ಸರ್ಕೊಳ್ಳಿ.
ಬನ್ನಿ.
ಹಾಂ, ಅಲ್ಲಿ ಬರಲಿ. ಹಾಂ,
ಒಬ್ಬೊಬ್ರಿಗೆ ಒಂದೊಂದು ರೀತಿ ಬೀಜ ಕೊಡ್ಲಾ?
ಕೂತ್ಕೊಳ್ಳಿ, ಕೆಳಗೆ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
ನೀವು ಕೊಟ್ಟ ಬೀಜ ಯಾವುದು? ಯಾವ್ದು ಹೇಳು.
ಮತ್ತೆ
ಆಗ ಒಂದ್ಸತಿ ಅದನ್ನು ಯಾವ್ದು ಅಂತ ತೋರಿಸಿದ್ದೆ ಅಲ್ವಾ?
ನೆನಪಿಟ್ಕೋಬೇಕು. ಬೇಗ ಇಟ್ಕೊಳ್ಳಿ, ತಗೊಳ್ಳಿ,
ಯಾವ್ದಿದು? ಗೇರು ಬೀಜ ಅಲ್ವಾ?
ಇಲ್ಲಿ ಕೊಡೋರಿಗೆ ಎಷ್ಟು? ಎರಡು ಎರಡು ಮೂರು ಮೂರ ಅಲ್ಲ.
ಹಾಂ, ಯಾವ್ಯಾವ್ದು ಉಂಟು ನೋಡು. ಹಾಂ ಹಾಂ ಹಾಂ,
ಶಿವಾನಿ ಶಿವಾನಿ ಇದು ಮತ್ತೆ ಮತ್ತೆ
ಹಾಂ ಹಾಂ, ಸಾಕು ಸಾಕು ಸಾಕು.
ಎರಡು ಶಿವಾನಿ.
ಇಲ್ಲ, ನೀನು ಕೊಡು.
ಒಂದೊಂದು ಉಂಡೆಗೆ ಒಂದೊಂದೇ ಬೀಜ ಹಾಕಿ ಮಕ್ಕಳೇ.
ಏ ಸಪ್ಪಿನ ಸರ್ಕೋ, ಸಪ್ಪಿನ ಸರ್ಕ. ಹಾಂ, ನೀ ಬರ್ರಿ, ಮುಂದೆ ಬರ್ರಿ. ಹಾಂ ಹಾಂ, ಈಗ ಹೇಗೆ ಮಾಡೋದು ನೋಡ್ಕೊಳ್ಳಿ ಒಂದು ಸ್ವಲ್ಪ. ತಗೊಳ್ಳಿ.
ಹೀಗೆ ಕಲಸಿ ಮುದ್ದೆ ಕಟ್ಟಲಿಕ್ಕೆ ಆಗ್ಬೇಕು ಅದನ್ನ ಮತ್ತೆ.
ಈಗ ಚಪಾತಿ ಹಿಟ್ಟು ಕಲಿಸ್ತಾರಲ್ಲ ಹಾಗೆ ಅಮ್ಮಗೆ ಮಾಡ್ತಾಳಲ್ಲ ಮನೇಲಿ, ಹಾಂ ಹಾಗೆ ಚಪಾತಿ ಹಿಟ್ಟು ಕಲ್ಸಂಗೆ ಕಲಸಿ.
ಹಾಂ
ಒಂದು ನಿಮ್ಮ ಕೈ ಮುಷ್ಟಿ ಗಾತ್ರದಲ್ಲಿ ತಗೊಳ್ಳಿ ಹೀಗೆ.
ಹ್ಞೂ ಹ್ಞೂ
ಹಾಂ, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ.
ನಿಮಗೆ ಸಿಕ್ಕಿದ ಬೀಜವನ್ನು
ಇಲ್ಲಿ ನೋಡಿ, ಅದಕ್ಕೂ ಮೊದಲು ಏನು ಮಾಡಿ, ಇದು ಓಪನ್ ಮಾಡ್ಕೊಳ್ಳಿ ಹೀಗೆ ಇದೆ. ಇಲ್ಲಿ ನೀವು ಯಾವ ಬೀಜ ತಗೊಂಡಿರ್ತಾರಲ್ಲ ಆ ಬೀಜ ಅಲ್ಲಿ ಒಳಗೆ ಹಾಕಿ, ಒಳಗೆ ಹಾಕಿ ಮಣ್ಣನ್ನು ಇದು ಫೋಲ್ಡ್ ಮಾಡಿ ಹೀಗೆ ಹಾಕಿ ಒಳಗೆ ಹಾಕಿ.
ನೀವು ಎಲ್ಲಿಂದ ಬೀಜ ಒಳಗೆ ಹಾಕಿದ್ದೀರಿ ಅಂತ ಕಾಣಬಾರ್ದು ಮತ್ತೆ.
ಯಾರಿಗೂ ಗೊತ್ತಾಗಬಾರ್ದು ಬೀಜ ಇದೆ ಒಳಗೆ ಅಂತ.
ಆಯ್ತಾ?
ಹಾಂ, ಒಂದು ಚೀಲದಲ್ಲಿ ಹಾಕುವ. ನೋಡಿ, ಇಲ್ಲಿ ನೋಡಿ, ತೋರಿಸಿ ಎಲ್ಲ. ಇದು ಹೀಗೆ ಬರಬೇಕು,
ಹೇಗೆ ಮಾಡಿದ್ರಿ ತೋರಿಸಿ.
ತೋರಿಸಿ. ಹತ್ತು ಮಣ್ಣು ತುಂಬೇಡುವು, ಹಿಂಗೆ ತಗ, ಹಿಂಗೆ ಇದೆ, ಹಿಂಗೆ ನೋಡಿ ಇಲ್ಲಿ ಇದೆ.
ಹಾಂ,
ಹಾಂ, ಹೀಗೆ ಮಾಡಿ, ಸ್ವಲ್ಪ ದೊಡ್ಡ ಮಾಡು. ಹಾಂ,
ನಿಧಾನ ಈ ಚೀಲದ ಮೇಲೆ ಇಟ್ಟರೆ
ಹಾಗೆ ಮತ್ತೆ ತಗೊಳ್ಳಿ.
ನಾಡ್ದು ಪ್ರತಿಭಾ ಕಾರಂಜಿಗೆ ನಮ್ಮ ಶಾಲೆಯಿಂದ ಉಂಡೆ ಸರಬರಾಜು. ಉಂಡೆ ಸರಬರಾಜು ನಮ್ಮ ಶಾಲೆಯಿಂದ
ಯಾವುದು ಬೀಜದ ಉಂಡೆನಾ?
ಊಟಕ್ಕೆ.
ಬೀಜದುಂಡೆ ಸರಬರಾಜು.
ಹಾಂ, ಅಷ್ಟೇ ಇರಲಿ, ಅಷ್ಟೇ ಇರಲಿ.
ಹಾಂ, ನಿಧಾನ ನಿಧಾನ
ಹಾಂ ಸರ್ ಬರ್ರಿ. ಓಯ್, ಇಲ್ಲಿ ಹಾಕಿ ಒಂದು ಬೀಜ ಹಾಕಿ ಹಾಕಿ.
ಬನ್ನಿ. ಹಾಂ,
ಇವರು ಪುರ್ಸೊತ್ತಿಲ್ಲ ತಡಿ.
ಉಂಡೆ ದೊಡ್ಡಾಗಲಿ, ಉಂಡೆ ದೊಡ್ಡಾಗಲಿ.
ಉಂಡೆ ಉಂಡೆ ದೊಡ್ಡ ಆದ್ರೆ ಬೀಜಕ್ಕೆ ಒಳ್ಳೆ ಪೌಷ್ಟಿಕಾಂಶ ಸಿಗ್ತದೆ.
ಹಾಂ, ಸಣ್ಣ ಸಣ್ಣ ಮಾಡಬೇಡಿ.
ಹಾಂ, ಬೀಜ ಮತ್ತೆ ಬೇಕಾಗಿದೆ ಇಲ್ಲ ಉಂಟು.
ಯಾರವ ಕಾರ್ತಿಕೇಯನಲ್ಲಿ ಯಾಕೆ ಒಂದು ಬಾಲ್
ಅಷ್ಟು.
ಹಾಂ, ಹಾಕಿ ಹಿಂಗೆ. ಇದೆ ಹೀಗೆ. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಮಾಡಿ, ಎರಡು ಕೈ ಹಿಂಗೆ ಮಾಡಿದೆ ಇಲ್ಲಿ ನೋಡಿ. ಇದೆ ಹಿಂಗೆ ಮಾಡಿ ಹೀಗೆ. ಹಾಂ, ಚಂದ ಆಯ್ತು ನೋಡಿ, ಮಸ್ತ್ ಆಯ್ತು.
ಮತ್ತು ಬೀಜಗಳು ಬೇಕಾದಷ್ಟು ಉಂಟು, ತಕೊಳ್ಳಿ ಕಡ್ಡಿಲ್ಲ. ಹಾ,
ಹಾಂ, ಹಾಕಿ. ಇದು ಅಲ್ಲಿಡು, ಇವರೇ ಅಲ್ಲಿಡು.
ನೀವು ಹುಡುಕಿದ್ದೇ ಉಂಟು ಸುಮಾರು ಬೀಜಗಳು.
ಹಾಂ, ಹಾಕಿ. ಹಾಂ, ಹಾಗೆ ಹಾಕಿ, ಬೀಜ ಹಾಕಿ ಒಳಗಡೆ. ಹಾಂ, ಹಾಕಿ. ಹಾಂ, ಮೊಟ್ಟೆ ಮಾಡ ಹಿಂಗೆ ಗೊಟ್ಟೆ ಮಾಡಿ, ಗೊಟ್ಟೆ ಮಾಡಿ. ಹಾಂ, ಕೊಡಿ, ಅಲ್ಲಿಡಿ. ಏ, ಅದು ನೋಡು, ಉಂಡೆ ಸರಿಯಾಗಿಲ್ಲ. ಇದು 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 ಯಾರು ನೋಡಿ, ಇದು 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 ಇನ್ನಲ್ಲ, ದೊಡ್ಡದು ದೊಡ್ಡ ದೊಡ್ಡದು ದೊಡ್ಡದು ಅದು. ಹಾಂ, ಅದು ಹಾಂ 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 ಸ್ವಲ್ಪ ಕರೆಕ್ಟಾಗಿಲ್ಲ ನೋಡು, ನೈಸ್ ಮಾಡಿ.
ಸ್ವಲ್ಪ ನೈಸ್ ಮಾಡು.
ಹಾಂ, ಇದು ತಗೋ, ಇದು ತಗೋ ಅಪ್ಪಿ.
ಮಗು ಇತ್ಲಾಗಿಡೋದನ್ನ
ಧನಿಯಾ ಹಾಕಿ.
ಬಂದೆ.
ಜಾಸ್ತಿ ಬೇಳೆ ಜಾಸ್ತಿ, ಬೇಳೆ ಜಾಸ್ತಿ.